A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಈಗಾಗಲೇ ವಿಜಯಪುರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಮತ್ತು ಅಹೋರಾತ್ರಿ ಧರಣಿ ನಡೆದಿದ್ದು ರೈತರಿಗಾಗಿ ರೈತರಿಗೋಸ್ಕರ ಕಬ್ಬಿನ ಬೆಲೆ 3500.ರೂಪಾಯಿ ನಿಗದಿ ಮಾಡಬೇಕು ಅಂತ ದಿನಾಂಕ 4.11.2025.ರಿಂದ ಧರಣಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಯಾರು ಕಬ್ಬು ಬೆಳೆಗಾರರಿದ್ದೀರಿ ಅವರು ಬೆಂಬಲವನ್ನು ನೀಡಬೇಕು. ಯಾಕಂದ್ರೆ ಅದು ಹೋರಾಟ ಬೆಲೆ ನಿಗದಿಯಾಗುವವರೆಗೂ ನಿತ್ಯ ನಿರಂತರ ಇರುತ್ತೆ. ತಮ್ಮ ತಮ್ಮ ಅನುಕೂಲವನ್ನ ನೋಡಿ ಈ ಹೋರಾಟಕ್ಕೆ ಸಾಥ್ ಕೊಡಬೇಕು. ಇಂತಿ ನಿಮ್ಮ ರಫೀಕ್ ಮುಲ್ಲಾ.
ಇವತ್ತು ಒಂದನೇ ದಿನದ ಸತ್ಯಾಗ್ರಹ ರಾತ್ರಿ ಮುಂದುವರಿತಾ ಇದೆ, ಅಹೋರಾತ್ರಿ. ನಾನು ಎಲ್ಲ ಜಿಲ್ಲೆಯ ಎಲ್ಲ ಕಬ್ಬ ಬೆಳೆಗಾರ ಬಾಂಧವರಿಗೆ ಒಂದು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಎಲ್ಲ ವಿವಿಧ ರೈತ ಸಂಘಟನೆಗಳು, ಭಾರತೀಯ ಕಿಸಾನ್ ಸಂಘ ಇರ್ಬೋದು, ರಾಜ್ಯ ರೈತ ಸಂಘ ಇರ್ಬೋದು, ಹಸಿರು ಸೇನೆ ಇರ್ಬೋದು, ವಿವಿಧ ಬಣಗಳು ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಇನ್ನೂ ಅನೇಕ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಹೋರಾಟ ಮಾಡ್ತಾ ಇರೋದು ನಿಮ್ಮೆಲ್ಲರ ಕಬ್ಬು ಬೆಳೆಗಾರರಿಗೆ ನ್ಯಾಯ ದೊರಕಿಸುವ ಸಲುವಾಗಿ. ಆ ಕಾರಣ ಜಿಲ್ಲೆ ಯಾವತ್ತೂ ಕಬ್ಬು ಬೆಳೆಗಾರ ನನ್ನ ಸವಿನಯ ಪ್ರಾರ್ಥನೆ, ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ, ತಾವುಗಳವ್ರು ಮಾಡ್ತಾರ ನಮ್ಗೆ ಸಿಗ್ತಾರ ಅನ್ನೋ ಭಾವ ಬಿಟ್ಟು ಬಿಡ್ರಿ. ತಾವೆಲ್ಲ ಯುದ್ಧೋಪಾದಿಯಲ್ಲಿ ಬಂದು ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಬೇಕು, ನಿಮ್ಮ ಹಕ್ಕನ್ನು ಪಡ್ಕೋಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಮತ್ತೊಮ್ಮೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.